ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Sorry, ತುಂಬ ದಿನ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಲವೊಂದು ಕೆಲಸಗಳಿದ್ದಿದ್ದರಿಂದ ನನಗೆ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಈ ವಿಡಿಯೋ ಬಂದು ಲಾಸ್ಟ್ ಸ್ಯಾಟರ್ಡೆ ಆ್ಯಂಡ್ ಸಂಡೇದು. ಲಾಸ್ಟ್ ಸ್ಯಾಟರ್ಡೆ ಆ್ಯಂಡ್ ಸಂಡೇ ನಾವು ಆಫೀಸ್ ಕಡೆಯಿಂದ ಆ್ಯಂಡ್ ನಮ್ಮ ಬಾಸ್ ಫ್ಯಾಮಿಲಿ ಕಡೆಯಿಂದ ಒಂದು ಫಂಕ್ಷನ್ ಇತ್ತು ಚಿಕ್ಕಮಗಳೂರಿನಲ್ಲಿ. ಸೊ ಆ ಫಂಕ್ಷನಿಗೆ ಹೋಗೋದಕ್ಕೋಸ್ಕರ ಸ್ಯಾಟರ್ಡೆ ಅರ್ಲಿ ಮಾರ್ನಿಂಗ್ ಬೇಗ ಬೇಗ ಎದ್ದು ಎಲ್ಲ ರೆಡಿಯಾಗಿ ಹೊರಟ್ವಿ. ಸೊ ಎರಡು ಬಸ್ ಮಾಡಿದರು. ಆ್ಯಂಡ್ ಒನ್ ಡೇ ಬಿಫೋರ್ ಅವ್ರ ಫ್ಯಾಮಿಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲವೊಬ್ಬರು ಹೋಗಿದ್ದರು. ಬಾಸ್ ಆ್ಯಂಡ್ ಅವರ ಕಸಿನ್ ಸಿಸ್ಟರ್ಸ್ ಆ್ಯಂಡ್ ಅವರು ಕೆಲವೊಂದು ತುಂಬ ಮೈನ್ ಆದವರೆಲ್ಲ ಹೋಗಿದ್ದರು. ಇನ್ನು ಉಳಿದಿರೋ ನಾವು ಆಫೀಸ್ ಸ್ಟಾಫ್ ಆಗಿರ್ಬೋದು, ಮತ್ತು ಅವರ ಅವ್ರ ಮನೆಯವರು, ಅವ್ರ ಫ್ಯಾಮಿಲಿ ಎಲ್ಲರೂ ನಾವು ಬಸ್ಸಲ್ಲೇ ಹೋಗಿದ್ದು. ಎರಡು ಬಸ್ ಮಾಡಿದರು. ಸೊ ನಾವು ಅರ್ಲಿ ಮಾರ್ನಿಂಗ್ ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ ಬಸ್ ಹತ್ರ ರೀಚ್ ಆಗಿದ್ವಿ. ಬಟ್ ಬಸ್ ಇನ್ನೂ ಹೊರಟಿರಲಿಲ್ಲ, ಯಾಕೆಂದರೆ ಎಲ್ಲರೂ ಬರಬೇಕಲ್ವ ಒಂದೇ ಟೈಮ್ಗೆ. ಸೊ ಹಾಗಾಗಿ ಅವರೆಲ್ಲ ಬರೋದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಲೇಟ್ ಆಯಿತು ಬಸ್ ಹೊರಡೋದು. ಸೊ ಫೈನಲಿ ಒಂದು ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಬಸ್ ಹೊರಡ್ತು, ಎಲ್ಲರೂ ಬಂದಿದ್ದರು. ಬಸ್ಸಲ್ಲಿ ಇನ್ನೂ ಕೇಳಬೇಕು ಅಂದರೆ ಟ್ರಿಪ್ ಅಂದರೆ ನನಗೆ ಫಸ್ಟಿಗೆ ನೆನಪಾಗೋದು ಈ ಸ್ಕೂಲ್ ಮತ್ತು ಕಾಲೇಜ್ ಲೈಫ್ ನೆನಪಾಗುತ್ತೆ. ಯಾಕೆ ಅಂತಂದರೆ ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲೆಲ್ಲ ಮೊದಲೆಲ್ಲ ನಮ್ಮನ್ನ ಟ್ರಿಪ್ಪಿಗೆ ಕರ್ಕೊಂಡು ಹೋಗುವಾಗ ಸೇಮ್ ಇದೇ ಥರ ಹಾಡು ಹೇಳ್ಕೊಂಡು, ಆಮೇಲೆ ಅಂತ್ಯಾಕ್ಷರಿ ಆಡಿಕೊಂಡು, ಡ್ಯಾನ್ಸ್ ಮಾಡಿಕೊಂಡು ಅಷ್ಟು ಎಂಜಾಯ್ ಮಾಡ್ತಾಯಿದ್ವಿ ಲೈಫ್ನ. ಸೊ ಈ ಸಿಚುವೇಶನ್ ಕೂಡ ನಮಗೆ ಅದೇ ಥರ ಫೀಲ್ ಆಯಿತು. ನನಗಂತೂ ನಿಜವಾಗ್ಲೂ ಅದೇ ಥರ ಫೀಲ್ ಆಯಿತು. ನಾನು ಡ್ಯಾನ್ಸ್ ಮಾಡಲಿಲ್ಲ, ಬಟ್ ಎಲ್ಲರೂ ಮಾಡೋದು ನೋಡಿ ನನಗೆ ಖುಷಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಬಾಸ್ ವೈಫ್ ಇವರು ಡ್ಯಾನ್ಸ್ ಮಾಡ್ತಾ ಇರೋದು. ಅವರು twenty four into seven young and energetic ಆಗಿರ್ತಾರೆ. ಅವರನ್ನು ಯಾವ ಟೈಮಲ್ಲಿ ಕೆಲಸ ಏನೇ ಒಂದು ಹೇಳಿದ್ರು ಅಷ್ಟು ಪಟ ಪಟ ಕ್ವಿಕ್ಕಾಗಿ ಮಾಡ್ತಾರೆ ಅವರು. ಹೆವಿ ಎನರ್ಜಿ ಲೇಡಿ ಅಂದರೆ ಅವರೇನೆ. ನನಗೆ ತುಂಬ ಇಷ್ಟ ಇವ್ರದ್ದು ಎನರ್ಜಿ, ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವರೇನೆ ಫಸ್ಟು ಈ ಕಡೆಯಿಂದ ಹೋಗುವಾಗಲ ಡ್ಯಾನ್ಸ್ ಸ್ಟಾರ್ಟ್ ಮಾಡಿರೋದು, ಆ ಕಡೆಯಿಂದ ಬರುವಾಗ ಕೂಡ ಅಷ್ಟೇ ಅವರೇ ಫಸ್ಟು ಡ್ಯಾನ್ಸ್ನ ಸ್ಟಾರ್ಟ್ ಮಾಡಿದ್ದು. ಟಿಫನ್ಗೆ ಅಂತ ಅಲ್ಲೆಲ್ಲೋ ಒಂದು ಕಡೆ ಸ್ಟಾಪ್ ಮಾಡಿದ್ರು. ಸೊ ಟಿಫನ್ನು ಕೂಡ ಎಲ್ಲ ಚೆನ್ನಾಗಿತ್ತು. ಪಲಾವ್, ಮೊಸರು ಬಜ್ಜಿ, ಕೇಸರಿ ಭಾತ್ ಎಲ್ಲ ಮಾಡಿಸಿದ್ರು. ಎಲ್ಲ ತಿನ್ಕೊಂಡು ಅಲ್ಲೇ ಒಂದು ಪಕ್ಕದಲ್ಲಿ ಒಂದು ಹೋಟೆಲ್ಗೆ ಹೋಗಿ ಕಾಫಿ ಗೀಫಿ ಎಲ್ಲ ಕುಡ್ಕೊಂಡು ಮುಗಿಸ್ಕೊಂಡ್ವಿ. ಟಿಫನ್ನು ಎಲ್ರಿಗೂ ಇಷ್ಟ ಆಯಿತು. ಟಿಫನ್ನು ಕೇಸರಿ ಭಾತ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪಲಾವ್ ಜೊತೆಗೆ ಕೇಸರಿ ಭಾತ್ ಇದ್ರೇ ಅದೊಂಥರ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಎಲ್ಲ ಅಷ್ಟು ಅಚ್ಚುಕಟ್ಟಾಗಿ, ಅಷ್ಟು ನೀಟಾಗಿ ಪ್ಲ್ಯಾನ್ ಮಾಡಿ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿತ್ತು ನಿಜ ಹೇಳಬೇಕು ಅಂದರೆ. ಬಟ್ ಆ ಹೋಟೆಲಲ್ಲಿ ಕಾಫಿ ಕುಡಿದಿದ್ದು ಮಾತ್ರ ಕಾಫಿ ಚೆನ್ನಾಗಿರಲಿಲ್ಲ. ಕಾಫಿ ಎಲ್ಲೇ ಹೋದರೂ ಒಂದು ನಮ್ಮ ಬೆಂಗಳೂರು ಫಿಲ್ಟರ್ ಕಾಫಿ ಕುಡಿಬೇಕು, ಇಲ್ಲಾಂದರೆ ಚಿಕ್ಕಮಗಳೂರು ಕಾಫಿ ಕುಡಿಬೇಕು. ಅದು ಕುಡಿದ್ರೇ ಕಾಫಿ ಅಂತ ಅನ್ನಿಸ್ಕೊಳ್ಳೋದು. ಇನ್ನೆಲ್ಲೂ ಕಾಫಿ ನನಗೆ ಎಲ್ಲೂ ಇಷ್ಟ ಆಗಲ್ಲ ಆಲ್ಮೋಸ್ಟಾಗಿ.
ಸೊ ಕಾಫಿ ಎಲ್ಲ ಕುಡ್ಕೊಂಡು ಮತ್ತೆ ಬಸ್ ಹತ್ಕೊಂಡು ಹೊರಟ್ವಿ. ಅಲ್ಲಿ ಆಲ್ಮೋಸ್ಟ್ ಅವ್ರ ಫ್ಯಾಮಿಲಿ ಹೆಣ್ಮಕ್ಳೆಲ್ಲ ಹಿಂದೆ ಕೂತ್ಕೊಂಡಿದ್ರು, ಅವರು ಎಂಜಾಯ್ ಮಾಡೋದಕ್ಕೆ ಅಂತ ಅಂತ್ಯಾಕ್ಷರಿ ಆಟ ಆಡ್ತಾಯಿದ್ರು. ಅದು ಒಂಥರ ಚೆನ್ನಾಗಿತ್ತು. ಎಲ್ಲರೂ ಫುಲ್ ಎಂಜಾಯ್ ಮಾಡಿದ್ರು. ನಂದು ವೀಡಿಯೋ ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಯಾಕೆ ಅಂತಂದರೆ ಬಸ್ಸಲ್ಲಿ ಫುಲ್ ಶೇಕ್ ಆಗ್ತಾ ಇರುತ್ತಲ್ವ, ಮೊಬೈಲ್ ಹೆಂಗೆ ಇಟ್ಕೊಂಡ್ರೂ ಶೇಕ್ ಆಗ್ತಾಯಿತ್ತು. ಹಾಗಾಗಿ ವಿಡಿಯೋ ಎಲ್ಲ ಸ್ವಲ್ಪ ಆ ಥರ ಈ ಥರ ಎಲ್ಲ ಬಂದಿದೆ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ದಿನ ಆದಮೇಲೆ ಬೇರೆ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು, ಹಾಸನ್ ಬೇಲೂರು ಎಂಟ್ರಿ ಆಗ್ತಿದ್ದಂತಲೇ ನಮ್ಮ ಚಿಕ್ಕಮಗಳೂರು ಗ್ರೀನರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಆ ಸೌಂದರ್ಯ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ನಾನು ಈ ಇದನ್ನೆಲ್ಲ ಈ ಗ್ರೀನರಿ ಎಲ್ಲ ತುಂಬ ಅಬ್ಸರ್ವ್ ಮಾಡೋದು, ತುಂಬ ಕ್ಯಾಪ್ಚರ್ ಮಾಡ್ಕೊಳ್ಳೋದಿಲ್ಲ ಸ್ವಲ್ಪ ಜಾಸ್ತಿ. ಏಕೆ ಅಂದರೆ ನನಗೆ ಇದು ತುಂಬ ಇಷ್ಟ. ನಾನು ಮಲೆನಾಡು ಹುಡುಗಿ ಆಗಿರೋದ್ರಿಂದ ಇವಾಗ ಚಿಕ್ಕಮಗಳೂರು ನನ್ನೂರು, ನನ್ನೂರಿಗೆ ನಾನು ಮತ್ತೆ ಹೋದಾಗ ನನಗೆ ಆ ಫೀಲೇ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ನಾನು ಈ ಥರ ವೀಡಿಯೋಸ್ ಎಲ್ಲ ಸ್ವಲ್ಪ ಜಾಸ್ತಿ ಕ್ಯಾಪ್ಚರ್ ಮಾಡಿಕೊಂಡು ನಾನು ವೀಡಿಯೋದಲ್ಲೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ನನ್ನ ನನ್ನ ಫೋನಲ್ಲಾದ್ರೂ ಅಷ್ಟೇ ಈ ಥರ ವೀಡಿಯೋಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಫೈನಲಿ ರೀಚ್ ಆದ್ವಿ ನಿಸರ್ಗ ಕಲ್ಯಾಣ ಮಂಟಪ ಅಂತ, ಲಾಡ್ಜ್ ಆ್ಯಂಡ್ ಕಲ್ಯಾಣ ಮಂಟಪ ಎರಡು ಒಟ್ಟಿಗೆ ಇರೋದದು. ರೀಚ್ ಆದ್ವಿ, ರೂಮೆಲ್ಲ ಕೊಟ್ಟರು, ಚೆಕ್ ಇನ್ ಆದ್ವಿ. ಸೊ ರೂಮಿಗೆ ಹೋದ್ವಿ, ಫ್ರೆಶಪ್ ಆಗಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಫೈವ್ ತರ್ಟಿಗೆ ಮತ್ತೆ ಫ್ರೆಶಪ್ ಆಗಿಬಿಟ್ಟು ರೆಡಿ ಆಗಿಬಿಟ್ಟು ಅಲ್ಲಿ ಬೇಲೂರು ರಂಗಸ್ವಾಮಿ ದೇವಸ್ಥಾನದಲ್ಲಿ ಅವರು ಕಲ್ಯಾಣೋತ್ಸವ ಮತ್ತು ತುಲಾಭಾರ ಇಟ್ಕೊಂಡಿದ್ರು. ಸೊ ಆ ಪೂಜೆಗೆ ಅಂತ ನಾವು ಬೇಲೂರು ರಂಗಸ್ವಾಮಿ ದೇವಸ್ಥಾನಕ್ಕೆ ಮತ್ತೆ ಬಸ್ಸಲ್ಲಿ ಹೊರಟ್ವಿ. ಅಲ್ಲಿ ಹೋದಾಗ ಏನಾಯಿತು ಅಂದರೆ ನಮಗೆ ಆಮೇಲೆ ಫ್ಲ್ಯಾಶ್ ಆಯಿತು, ಓ ಕಾಣಿಕೆ ಹಾಕೋದಕ್ಕೆ ಕ್ಯಾಶ್ ತಂದಿಲ್ಲ ನಾನು ಅಂತ. ಸೊ ನಾನು ದೇವ್ರ ಹತ್ರ ಬೇಡ್ಕೊತ ಹೋದೆ, ಸ್ಕ್ಯಾನರ್ ಇದ್ದರೆ ಸಾಕಪ್ಪ ಅಂದ್ಕೊಂಡು. ಫೈನಲಿ ಸ್ಕ್ಯಾನರ್ ಇತ್ತು, ತುಂಬ ಖುಷಿ ಆಯಿತು ನನಗೆ. ಆಲ್ಮೋಸ್ಟ್ ಇವಾಗೆಲ್ಲ ದೇವಸ್ಥಾನಗಳಲ್ಲೂ ಸ್ಕ್ಯಾನರ್ಗಳಾಗಿದ್ದಾವೆ, ಕ್ಯಾಶ್ ಎಲ್ಲ ತುಂಬ ಕಮ್ಮಿ ಆಗ್ತಾಯಿದೆ. ಫೋನ್ಪೇ, ಗೂಗಲ್ ಪೇ ಸ್ಕ್ಯಾನರ್ಗಳು ಇದೆ ಎಲ್ಲ ಜಾಸ್ತಿ ಇದೆ. ಸೊ ಫೈನಲಿ ಕಾಣಿಕೆ ಎಲ್ಲ ಹಾಕ್ಬಿಟ್ಟು ದೇವರಿಗೆಲ್ಲ ಕೈ ಮುಗಿದು ಎಲ್ಲ ಬೇಡ್ಕೊಂಡು ಕಲ್ಯಾಣೋತ್ಸವಕ್ಕೆ ಬಂದು ಕೂತ್ಕೊಂಡ್ವಿ. ಕಲ್ಯಾಣೋತ್ಸವ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಎಲ್ಲರೂ ಅವರು ಅವ್ರದ್ದೇನೋ ಒಂದು ಹರಕೆ ಇತ್ತು ಅನ್ನೋ ಕಾರಣಕ್ಕೆ ಕಲ್ಯಾಣೋತ್ಸವ ಮಾಡಿಸ್ತಾಯಿದ್ರು. ಹಾಗೆ ಕಲ್ಯಾಣೋತ್ಸವ ಆದಮೇಲೆ ನೈಟು ತುಲಾಭಾರ ಕೂಡ ಇತ್ತು. ತುಲಾಭಾರದ್ದು ನನಗೆ ವಿಡಿಯೋ ಸಿಗಲಿಲ್ಲ, ಕಲ್ಯಾಣೋತ್ಸವದ್ದು ಕೆಲವೊಂದು ಮಾತ್ರ ತುಂಬ ಇಂಪಾರ್ಟೆಂಟ್ ಇರೋದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಇಷ್ಟ ಆಯಿತು ಎಲ್ರಿಗೂ ಕೂಡ. ಎಂಜಾಯ್ ಮಾಡಿದ್ವಿ, ಖಂಡಿತವಾಗ್ಲೂ ಎಂಜಾಯ್ ಮಾಡಿದ್ವಿ. ನಾವು ಆಲ್ಮೋಸ್ಟ್ ಈಗ ಒನ್ ಆ್ಯಂಡ್ ಹಾಫ್ ಟೂ ಇಯರ್ಸಿಂದ ಆಫೀಸಲ್ಲಿ ಹೇಳ್ತಾ ಇದ್ವಿ ಚಿಕ್ಕಮಗಳೂರು ಹೋಗೋಣ ಚಿಕ್ಕಮಗಳೂರು ಹೋಗೋಣ ಅಂತ. ಬಟ್ ನಮ್ಮ ಬಾಸ್ ಮನ್ಸು ಮಾಡಿರಲಿಲ್ಲ. ಫೈನಲಿ ಇದೊಂದು ಅಡ್ವಾಂಟೇಜ್ ಅಂದ್ಕೊಂಡು, ಇದೊಂದು ಆಪರ್ಚುನಿಟಿ ಅಂದ್ಕೊಂಡು ಇದೇ ಗ್ಯಾಪಲ್ಲಿ ಎಲ್ಲರೂ ಹೋಗ್ಬಿಟ್ವಿ. ಸೊ ಇನ್ವೈಟ್ ಮಾಡಿದರು ಕೂಡ ಅಲ್ವಾ, ಹಾಗಾಗಿ ಹೋಗೋಣ ಅಂತ ಹೊರಟ್ವಿ.
ತುಂಬ ಚೆನ್ನಾಗಿತ್ತು ಕಲ್ಯಾಣೋತ್ಸವ, ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಬಟ್ ಕಲ್ಯಾಣೋತ್ಸವ ಮುಗಿಯೋದು ಸ್ವಲ್ಪ ಲೇಟ್ ಆಯಿತು. ಕಲ್ಯಾಣೋತ್ಸವ ಆಲ್ಮೋಸ್ಟ್ ಒಂದು ನೈನ್ ಓ ಕ್ಲಾಕ್ ಆಗಿತ್ತು ಮುಗೀತಾ. ಕಲ್ಯಾಣೋತ್ಸವ ಆದಮೇಲೆ ತುಲಾಭಾರ ಮುಗಿಯೋದು ನೈನ್ ಫಾರ್ಟಿ ಫೈವ್ ಆಗೋಯಿತು. ಅಲ್ಲಿಂದ ನಾವು ನಮಗೆ ರೂಮ್ ಮಾಡಿರೋದು ಮತ್ತು ಚೌಲ್ಟ್ರಿ ಇದ್ದಿದ್ದು ಆಲ್ಮೋಸ್ಟ್ ಒಂದು fifteen to twenty kilometre near ಇರುತ್ತೆ. ಹಾಗಾಗಿ ಅಲ್ಲಿಂದ ನೈನ್ ಫಾರ್ಟಿ ಫೈವ್ ಹೊರಟು ಮತ್ತೆ ನಾವು ನೈಟು ರೂಮಿಗೆ ಬಂದಿರೋದು ಕೂಡ ಲೇಟ್ ಆಯಿತು. ರೂಮಿಗೆ ಬರ್ತಾ ಆಲ್ಮೋಸ್ಟ್ ಒಂದು ಚೌಲ್ಟ್ರಿಗೆ ರೀಚ್ ಆಗುವಾಗ ಟೆನ್ ತರ್ಟಿ ಲೆವೆನ್ ಏನೋ ಆಗಿತ್ತು. ಆವಾಗ ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು, ಲೈಟಾಗಿ ಬರ್ತಾಯಿತ್ತು, ತುಂಬ ಇರಲಿಲ್ಲ. ಚಿಕ್ಕಮಂಗ್ಳೂರಿಂದ ಆಚೆ, ಮೂಡಿಗೆರೆಯಿಂದ ಆಚೆ ಎಲ್ಲ ತುಂಬ ಅಂದರೆ ತುಂಬ ಮಳೆ ಇತ್ತು ಆ ಟೈಮಲ್ಲಿ. ಆದರೆ ಇಲ್ಲಿ ಅಷ್ಟು ಮಳೆ ಇರಲಿಲ್ಲ. ಸೊ ಬಂದ್ವಿ, ಊಟ ಎಲ್ಲ ಮುಗಿಸ್ಕೊಂಡು ನೈಟ್ ಮಲಗಿಬಿಟ್ಟು ಮತ್ತೆ ಮಾರ್ನಿಂಗ್ ಬೇಗ ಬೇಗ ರೆಡಿ ಆಗಿಬಿಟ್ಟು ಮತ್ತೆ ಟಿಫನಿಗೆ ಬಂದ್ವಿ. ಮಾರ್ನಿಂಗು ಟಿಫನ್ನು ರೈಸ್ ಬಾತು, ಇಡ್ಲಿ, ದೋಸೆ, ನಮ್ಮೂರು ಕಡುಬು, ಕುರ್ಮಾ ಎಲ್ಲ ಮಾಡಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಅಷ್ಟೊತ್ತಿಗೆ ಲೆವೆನ್ ತರ್ಟಿ ಟ್ವೆಲ್ ಓ ಕ್ಲಾಕಿಗೆ ಮಧ್ಯಾಹ್ನದ ಪಾರ್ಟಿ ಅರೇಂಜ್ ಆಗಿತ್ತು. Drinks and non veg party ಇಟ್ಕೊಂಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫುಡ್ಡೆಲ್ಲ, ಫುಡ್ಡು ಟೇಸ್ಟು ಎಲ್ಲ ತುಂಬ ಮಸ್ತಿತ್ತು. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ. ನಾನಂತೂ ಫುಡ್ಡಿನಲ್ಲಿ ಸ್ವಲ್ಪ ಎಂಜಾಯ್ ಮಾಡೋದು ಜಾಸ್ತಿ, ಯಾಕೆಂದರೆ ನನಗೆ ನಾನ್ ವೆಜಿಟೇರಿಯನ್ ಅಂದರೆ ತುಂಬ ಇಷ್ಟ. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಡ್ರಿಂಕ್ಸ್ ಮಾಡೋರಿಗೆ ಅದು ಎಷ್ಟು ಕುಡಿದ್ರೂ ಕುಡಿಯೋ ಅಷ್ಟು ಡ್ರಿಂಕ್ಸ್ ಇತ್ತು. ಎಲ್ಲರೂ ಚೆನ್ನಾಗಿ ಕುಡ್ದಿದ್ದಾರೆ ಆಲ್ಮೋಸ್ಟಾಗಿ ಕುಡಿಯೋರೆಲ್ಲ. ಕುಡಿದೇ ಇರೋರು ತಿನ್ನೋದ್ರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾರೆ. ಆ ಥರ ನಾವೆಲ್ಲ ಚೆನ್ನಾಗಿ ತಿಂದ್ವಿ. ತುಂಬ ನಾನ್ ವೆಜ್ಜಲ್ಲಿ ತುಂಬ ವೆರೈಟೀಸ್ ಎಲ್ಲ ಮಾಡಿದರು. ಫಿಶ್ಶು, ಮಟನ್, ಚಿಕನ್ ಎಲ್ಲ ಥರನೂ ಇತ್ತು. ತುಂಬ ಚೆನ್ನಾಗಿತ್ತು ಅಡುಗೆ ಕೂಡ. ಬಟ್ ನಮಗೆ ಮೇಲ್ಗಡೆ ಪಾರ್ಟಿ ಹಾಲಲ್ಲಿ ನಾವು ಸ್ವಲ್ಪ ನಾನ್ ವೆಜ್ ಎಲ್ಲ ತಿಂದಿದ್ವಲ್ವ, ಹಾಗಾಗಿ ನಮಗೆ ಊಟ ಟೈಮಲ್ಲಿ ಅಷ್ಟೊಂದು ಊಟ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಎಷ್ಟು ಬೇಕೋ ಅಷ್ಟೇ ಲಿಮಿಟಲ್ಲಿ ಊಟ ತಿಂದುಬಿಟ್ಟು ಹೊರಟ್ವಿ. ಯಾಕೆಂದರೆ ಮತ್ತೆ ಅಲ್ಲಿಂದ ಬಸ್ಸಲ್ಲಿ ಜರ್ನಿ ಮಾಡ್ಕೊಂಡು ಬರಬೇಕಲ್ವ, ಆಮೇಲೆ ಬಸ್ಸಲ್ಲಿ ತಿಂದು ತಿಂದು ಬಸ್ಸಲ್ಲಿ ಬಂದು ಕೂತ್ಕೊಂಡು ಒಂದಕ್ಕೆ ಎರಡಾಗಿ ಯಾಕೆ ಬೇಕು ಅಂದ್ಕೊಂಡು ಎಷ್ಟು ಬೇಕೋ ಅಷ್ಟೇ ಲಿಮಿಟೆಡ್ ಫುಡ್ಡಾಗಿ ಲಿಮಿಟ್ ಫುಡ್ಡಾಗಿ ತಿಂದು ಹೊರಟ್ವಿ. ನೆಕ್ಸ್ಟು ನಾವಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ರಿಟರ್ನ್ ಹೊರಟಿದ್ದು six thirty six forty five ಆಗಿತ್ತು. ಸ್ವಲ್ಪ ಲೇಟ್ ಆಯಿತು ಹೊರಡೋದು. ಯಾಕೆ ಅಂದರೆ ಇವಾಗ ನಿಮಗೆ ಗೊತ್ತಿರುತ್ತೆ, ಅವ್ರ ಫ್ಯಾಮಿಲಿ ಎಲ್ಲರೂ ಇವಾಗ ಇಲ್ಲಿಂದ ಬೆಂಗಳೂರಿಂದ ನಾವು ಚಿಕ್ಕಮಗಳೂರಿಗೆ ಹೋಗುವಾಗ ಎಲ್ಲ ಬೇಗ ಬೇಗ ಬರ್ತಾರೆ. ಬಟ್ ಅಲ್ಲಿಂದ ರಿಟರ್ನ್ ಬರುವಾಗ ಅವರಿಗೆಲ್ಲ ಹೇಳಿ ಹೋಗ್ತೀವಿ ಹೋಗಿ ಬರ್ತೀವಿ ಅಂತ ಹೇಳಿಬಿಟ್ಟು ಎಲ್ರಿಗೂ ಬಾಯ್ ಬಾಯ್ ಹೇಳಿ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಏನಾದರೂ ಬಿಟ್ಟಿದ್ದೀವಾ ಎಲ್ಲ ಒಂದ್ಸರಿ ಪದೇ ಪದೇ ಚೆಕ್ ಮಾಡಿಕೊಂಡು ಎಲ್ಲ ಬರೋದು ಸ್ವಲ್ಪ ಟೈಮ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಆದರೂ ಪರವಾಗಿಲ್ಲ, ಸಿಕ್ಸ್ ಫಾರ್ಟಿ ಫೈವ್ ಅಷ್ಟೊತ್ತಿಗೆ ಹೊರಟ್ವಿ. ಹೊರಟು ನಾವು ಬೆಂಗಳೂರು ಬರುವಾಗ ಆಲ್ಮೋಸ್ಟು ಒನ್ ಓ ಕ್ಲಾಕ್ ಆಗಿತ್ತು. ಎಲ್ಲ ಮನೆಗಳಿಗೆ ನಾವೆಲ್ಲ ಸ್ವಲ್ಪ ಹತ್ತಿರ ಇರೋದ್ರಿಂದ ಮನೆ ಒನ್ ಓ ಕ್ಲಾಕಿಗೆ ರೀಚ್ ಆದ್ವಿ. ದೂರ ಇರೋರು one thirty, one forty five, two ಓ ಕ್ಲಾಕಿಗೆಲ್ಲ ರೀಚ್ ಆಗಿದ್ದಾರೆ.
ಫೈನಲಿ ರಿಟರ್ನ್ ಬರುವಾಗ ನಮ್ಮ ಬಾಸ್ ಕೂಡ ನಮ್ಮ ಬಸ್ಸಲ್ಲೇ ಬಂದರು. ಅದಂತೂ ಇನ್ನೂ ಖುಷಿ ಆಯಿತು. ಎಲ್ರಿಗೂ ಫುಲ್ ಎನರ್ಜಿ ಬಂದಂಗಾಯಿತು ಬಾಸ್ ಬಂದಿರೋದು. ಏಕೆಂದರೆ ಅವರು ಬೆಂಗಳೂರಿಂದ ಚಿಕ್ಕಮಗಳೂರು ಹೋಗುವಾಗ ಹಿಂದಿನ ದಿನಾನೇ ಕಾರಲ್ಲಿ ಹೋಗಿದ್ರು. ರಿಟರ್ನ್ ಬರುವಾಗ ನಮ್ಮ ಜೊತೆ ಬಸ್ಸಲ್ಲಿ ಬಂದರು. ಎಲ್ಲರೂ ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡಿದ್ರು. ರಿಟರ್ನ್ ಬರುವಾಗಂತೂ ಡ್ಯಾನ್ಸ್ ಮಾಡದೇ ಇರೋರೇ ಇಲ್ಲ ಅನಿಸುತ್ತೆ. ಅದರಲ್ಲಿ ನಾನು ಒಬ್ಬಳು ಡ್ಯಾನ್ಸ್ ಮಾಡಿಲ್ಲ ಅಂದರೆ ಇನ್ನೆಲ್ಲರೂ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಆ್ಯಂಡ್ ಮತ್ತು ಅಲ್ಲಿ ಬೇಲೂರಿಂದ ಹೊರಟು, ಸಾರಿ ಚಿಕ್ಕಮಗಳೂರಿಂದ ಹೊರಟು ಬಸ್ಸಲ್ಲಿ ಬರುವಾಗ ಆಲ್ಮೋಸ್ಟ್ ಡ್ಯಾನ್ಸ್ ಎಲ್ಲ ಮಾಡ್ಕೊಂಬಂದರು. ಒಂದು two hours two and half hour dance ಮಾಡಿದ್ರು. ಅದಾದಮೇಲೆ ಡಿನ್ನರ್ಗೆ ಅಂತ ಒಂದು ಕಡೆ ಸ್ಟಾಪ್ ಮಾಡಿದ್ರು. ಮೇ ಬಿ ಹಾಸನ್ ಬೈಪಾಸ್ ಅನಿಸುತ್ತೆ, ಹಾಸನ್ ಬೈಪಾಸ ಅಥವಾ ಚನ್ನರಾಯಪಟ್ಟಣ ನಿಯರ್ ಏನೋ ಇರಬೇಕು. ಯಾವ ಊರು ಏನು ಎತ್ತ ಏನು ಗೊತ್ತಿಲ್ಲ. ಯಾಕೆಂದರೆ ನನಗಂತೂ ತುಂಬ ನಿದ್ದೆ ಬರ್ತಾಯಿತ್ತು. ಟ್ರಾವೆಲಲ್ಲಿ ಸ್ವಲ್ಪ ನಿದ್ದೆ ಕೂಡ ಜಾಸ್ತಿ ಮಾಡ್ತೀನಿ ನಾನಂತೂ. ನಿದ್ದೆ ಬರ್ತಾಯಿತ್ತು. ನಾನು ಮಲ್ಕೊಳ್ಳೋದು ಎದ್ದೇಳೋದು ಮಲ್ಕೊಳ್ಳೋದು ಎದ್ದೇಳೋದು ಮಾಡ್ತಾಯಿದ್ದೆ. ಯಾವ ಊರು ಏನು ಎತ್ತ ಅಂತ ಗೊತ್ತಿಲ್ಲ. ನಿಲ್ಸಿದ ಕೂಡಲೇ ಎಲ್ಲರೂ ಊಟ ಮಾಡ್ತಾಯಿದ್ರು. ಸೊ ನಾನು ಹೋದೆ. ಅಲ್ಲಿಂದನೇ ಆ್ಯಕ್ಚುಲಿ ಊಟ ಎಲ್ಲ ಪಾರ್ಸಲ್ ತೊಗೊಂಬಂದ್ಬಿಟ್ಟಿದ್ರು. ಸ್ವಲ್ಪ ಉಳಿದಿತ್ತು ಅಂತ ಹೇಳಿಬಿಟ್ಟು mutton biryani and chicken kebab ಅದೆಲ್ಲ ತೊಗೊಂಬಂದಿದ್ರು. ಎಲ್ಲರೂ ಅಂದರೆ ಊಟ ಮಾಡಿದ ಕೂಡ ಲೇಟ್ ಆಗಿರೋದ್ರಿಂದ, ಫೋರ್ ಫೈವ್ ಓ ಕ್ಲಾಕ್ ಆಗಿರೋದ್ರಿಂದ ಯಾರೂ ಜಾಸ್ತಿ ಊಟ ತಿನ್ನಲಿಲ್ಲ ನೈಟು. ಎಲ್ಲ ಸ್ವಲ್ಪ ಸ್ವಲ್ಪ ಲಿಮಿಟಾಗಿ ತಿಂದರು. ಸೊ ಹಂಗಾಗಿ ಎಲ್ಲ ಬೇಗ ಬೇಗ ತಿಂದ್ಕೊಂಡು ಅಲ್ಲೊಂದು ಒನ್ ಅವರ್ ನಿಲ್ಲಿಸಿದ್ರು ಅನಿಸುತ್ತೆ ಡಿನ್ನರ್ಗೆ. ತಿಂದ್ಕೊಂಡು ಅಲ್ಲಿಂದ ಹೊರಡೋಣ ಅಂತ ಹೊರಟ್ವಿ. ಆದ್ರೂ ಡ್ಯಾನ್ಸ್ ಮಾಡೋರೆಲ್ಲ ಮಾಡ್ತಾನೆ ಇದ್ದರು. ಊಟ ಆದಮೇಲೆ ಎಲ್ಲ ಫ್ಲ್ಯಾಪ್ ಆಗಿಬಿಟ್ರು ನೋಡಿ, ಫುಲ್ ಎಲ್ಲ ಮಲ್ಕೊಂಬಿಟ್ರು. ಯಾಕೆಂದರೆ ಊಟ ಆದಮೇಲೆ ಸ್ವಲ್ಪ ಎನರ್ಜಿ ಕಮ್ಮಿ ಆಗುತ್ತೆ ಅಂದ್ಕೊತೀನಿ ನಾನೂ. ಸೊ ಹಾಗಾಗಿ ಆಲ್ಮೋಸ್ಟ್ ನಿದ್ದೆ ಮುಖ್ಯ ಅಲ್ವಾ, ಏಕೆಂದರೆ ಮರುದಿನ ಮಂಡೇ ಇರುತ್ತೆ, ಎಲ್ಲ ಆಫೀಸ್ಗಳಿಗೆ ಹೋಗಬೇಕು. ಆಲ್ಮೋಸ್ಟ್ ಎಲ್ಲ ವರ್ಕ್ ಮಾಡೋರೆ. ಬೆಂಗಳೂರು ಅಂದರೆ ಯಾರೂ ಮನೇಲಿ ಕೂತ್ಕೊಂಡು ತಿನ್ನೋರು ಯಾರೂ ಇರಲ್ಲ. ಆಲ್ಮೋಸ್ಟ್ ಎಲ್ಲ ವರ್ಕಿಂಗ್ ಹೋಗೇ ಹೋಗ್ತಾರೆ, ವಿಧಿ ಅವ್ರಿಗೆ ಹೋಗಲೇಬೇಕಾಗಿರುತ್ತೆ. ಸೊ ಹಾಗಾಗಿ ಎಲ್ಲ ಮಲ್ಕೊಂಡ್ರು ಊಟ ಎಲ್ಲ ಮುಗಿಸ್ಕೊಂಡು. ನೆಕ್ಸ್ಟು ನಾವೆಲ್ಲ ಬಂದು ಬಸ್ ಇಳಿದು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲ ಬೇಗ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟು ನಿದ್ದೆ ಮಾಡಬೇಕು ಅಂತ ನಿದ್ದೆ ಮಾಡಿದ್ವಿ, ಮರುದಿನ ಆಫೀಸ್ಗೆ ಹೋಗಬೇಕು ಅಂತ. ಸೊ ಈ ವಿಡಿಯೋ ಬಂದು ಇಷ್ಟ ಆಗಿರುತ್ತೆ, ಸ್ಯಾಟರ್ಡೇ ಆ್ಯಂಡ್ ಸಂಡೇ ವಿಡಿಯೋ. ಈ ವಿಡಿಯೋ ಎಲ್ರಿಗೂ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕೊನೆಯಲ್ಲಿ ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೀವನ ಅನ್ನೋದು ನೀರಿನ ಮೇಲಿನ ಒಂದು ಗುಳ್ಳೆ ಅಂತ ಅನ್ಕೊಬೇಕು. ಯಾಕೆಂದರೆ ಇವತ್ತು ನಾವಿದ್ದೀವಿ, ನಾಳೆ ನಾವು ಇರ್ತೀವಿ ಅನ್ನೋದಕ್ಕೆ ಯಾವುದೇ ಥರದ ಪ್ರೂಫ್ ಇಲ್ಲ, ಯಾವುದೇ ಥರದ ಗ್ಯಾರಂಟಿ ಇಲ್ಲ, ವಾರಂಟಿ ಇಲ್ಲ ನಮ್ಮ ಲೈಫಿಗೆ. ಸೊ ಹಾಗಾಗಿ ಇರೋವಷ್ಟು ದಿನ ಲೈಫ್ನ ಎಂಜಾಯ್ ಮಾಡಿ ಅಂತ ಹೇಳ್ಕೊ ಕೇಳ್ಕೊತೀನಿ. ಹಾಗೆ ಮೋಸ, ಕಪಟ, ವಂಚನೆ ಇದನ್ನೆಲ್ಲ ಬಿಟ್ಟು ನಿಷ್ಠಾವಂತರಾಗಿ ಬದುಕಿ ಅಂತ ಕೇಳ್ಕೊತೀನಿ.
ಇದು ನನ್ನ ಅನಿಸಿಕೆ ಅಂತ ಹೇಳ್ಬೋದು. ಯಾಕೋ ಗೊತ್ತಿಲ್ಲ, ಹೇಳಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಜೀವನ ಅನ್ನೋದು ತುಂಬ ಶಾರ್ಟ್, ಬಿಗ್ ಅಂತೂ ಅಲ್ವೇ ಇಲ್ಲ, ತುಂಬ ಶಾರ್ಟ್. ಸೊ ಹಾಗಾಗಿ ಇರೋ ಅಷ್ಟು ದಿನ ಲೈಫ್ನ ಎಂಜಾಯ್ ಮಾಡಿ, ಖುಷಿ ಖುಷಿಯಾಗಿರಿ, ಬೇರೆಯವ್ರ ಜೊತೆಗೂ ಖುಷಿಯಾಗಿರಿ, ನೀವು ಕೂಡ ಖುಷಿಯಾಗಿರಿ, ಬೇರೆಯವ್ರನ್ನ ಕೂಡ ನೀವು ಖುಷಿಯಾಗಿರೋ ಹಾಗೆ ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you for watching. ಇದೇ ಥರ ನನ್ನ ವಿಡಿಯೋನ ವಾಚ್ ಮಾಡ್ತಾಯಿರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you so much. Bye, take care. Thank you, thank you, thank you so much.